ಸಾಮಾನ್ಯನಲ್ಲ. ಬಂಡ ಬ್ರಿಟಿಷರ ರುಂಡ ಕಡದು ಅಡಗಿಶನ ಸಲ್ಲ. ನನ್ನ ರಾಯನ ಹುಲಿ ರಾಯನ ದೇಶಕ್ಕ ಕೊಟ್ಟು ತನ್ನ ಪ್ರಾಣ, ತನ್ನ ಪ್ರಾಣ. ಪುಂಡ ಬರ್ಮನ ಹುಲಿನ ಮಡದು ಬಾಣಿ ಬುಡ ಮೇಲ, ಹುಲಿನ ಹೊಡೆದು ಪಡದ ರಕ್ತ ಮಾನ್ಯದ ಹೊಲ. ಪುಂಡ ಬರ್ಮನ ಹುಲಿನ ಹೊಡೆದು ಮಾಡಿ ಬುಡ ಮೇಲ, ಹುಲಿನ ಹೊಡೆದು ಪಡದ ರಕ್ತ ಮಾನ್ಯದ ಹೊಲ.
ಹೇಯ್ ಏಯ್ ಸುಲೆ ರೇ
ಹುಟ್ಟಿರಾಯನ ಮೆಟ್ಟಿ ಕನ್ನಡಾಂಬೆ ನ್ಯಾಲ, ಹುಟ್ಟಿರಾಯನ ಮೆಟ್ಟಿ ಕನ್ನಡಾಂಬೆ ನ್ಯಾಲ, ಉಂಡಾಡಿ ಬೆಳೆದ ಕೆಂಚವ್ವನ ಮಡಿಲ. ನನ್ನ ರಾಯನ ಹುಲಿ ರಾಯನ ದೇಶಕ್ಕ ಕೊಟ್ಟು ತನ್ನ ಪ್ರಾಣ, ತನ್ನ ಪ್ರಾಣ. ಹುಟ್ಟುತ್ತಲೇ ಹೋರಾಟಗಾರ ಕ್ರಾಂತಿಕಾರಿ ಮೊದಲ, ಗೆರಿಲ್ಲ ಯುದ್ಧ ಮಾಡಿ ಗೆದ್ದ ಕಿತ್ತೂರ ಮಾಡಿದೋ ಪ್ರಬಲ. ಹುಟ್ಟುತ್ತಲೇ ಹೋರಾಟಗಾರ ಕ್ರಾಂತಿಕಾರಿ ಮೊದಲ, ಗೆರಿಲ್ಲ ಯುದ್ಧ ಮಾಡಿ ಗೆದ್ದ ಕಿತ್ತೂರ ಮಾಡಿದೋ ಪ್ರಬಲ. ವೀರಗತಿ ಚೆನ್ನಮ್ಮನ ಬಂಟ ಇರತ್ತಿದ್ದೋ ಮಗಲ, ವೀರಗತಿ ಚೆನ್ನಮ್ಮನ ಬಂಟ ಇರತ್ತಿದ್ದೋ ಮಗಲ, ಅಪ್ಪಣೆ ಕೊಡ್ತಾ ಸೀಳಿ ಬಿಡ್ತೇನೆ ಬ್ರಿಟಿಷರನ್ನೆಲ್ಲ. ನನ್ನ ರಾಯನ ಹುಲಿ ರಾಯನ ದೇಶಕ್ಕ ಕೊಟ್ಟು ತನ್ನ ಪ್ರಾಣ, ತನ್ನ ಪ್ರಾಣ. ಬಂಡ ಬ್ರಿಟಿಷರ ಬಂಡಾಯಕ ರಾಯನ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ ಮ್ಯಾಲ. ಬಂಡ ಬ್ರಿಟಿಷರ ಬಂಡಾಯಕ ರಾಯನ ಬಗಲಿಲ್ಲ, ದಂಡಿನೊಳಗ ಹತ್ತಿ ಕುಂತ ಗಂಡ ಕುದರಿ ಮ್ಯಾಲ.
ಏಯ್.
ಸಡ್ಡ ಹೊಡೆದರ ಬ್ರಿಟಿಷರ ಎದಿಯಂತ ಜಲ್ಲ, ಸಡ್ಡ ಹೊಡೆದರ ಬ್ರಿಟಿಷರ ಎದಿಯಂತ ಜಲ್ಲ, ರುಂಡ ಕಡದು ದಂಡಿನ ಮ್ಯಾಲ ಇಡತೇನೆ ಕಾಲ. ನನ್ನ ರಾಯನ ಹುಲಿ ರಾಯನ ದೇಶಕ್ಕ ಕೊಟ್ಟು ತನ್ನ ಪ್ರಾಣ, ತನ್ನ ಪ್ರಾಣ. ಗಂಡುಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರಿಗಾದ ಮೂಲ, ನಮ್ಮವರೇ ಕುಂತು ನಮಗ ತುಳಿಸಿದ್ರು ಮೋಸದ ಹುದಲ.
ಗಂಡುಗಲಿ ಸಂಗೊಳ್ಳಿ ಹುಲಿ ಬ್ರಿಟಿಷರಿಗಾದ ಮೂಲ. ನಮ್ಮವರೇ ಕುಂತು ನಮಗ ತುಳಿಸಿದ್ರು ಮೋಸದ ಹುದಲ. ಡೋರಿ ಹೊಲಗ ಗೆರಕಿ ಬಲಿ ಒಗದನ ಮ್ಯಾಲ, ಡೋರಿ ಹೊಲಗ ಗೆರಕಿ ಬಲಿ ಒಗದನ ಮ್ಯಾಲ. ಕಾಸ ಮಾವ ಮೋಸ ಮಾಡ್ಯಾನ ಸುರುಸುತ ಜ್ವಲ್ಲ. ನನ್ನ ರಾಯನ ಹುಲಿ ರಾಯನ ದೇಶಕ್ಕ ಕೊಟ್ಟು ತನ್ನ ಪ್ರಾಣ, ತನ್ನ ಪ್ರಾಣ. ಸೋಮಣ್ಣ ಕೊಪ್ಪದಾಗ ತುಂಬಿ ಇಟ್ರೋ ಜ್ಞಾನದ ಚೀಲ. ಬಾಗಿ ಬಂದವ್ರಿಗೆ ಬೀರ ದೇವರ ಇರ್ತಾನೋ ಹಿಂಬಾಲ. ಸೋಮಣ್ಣ ಕೊಪ್ಪದಾಗ ತುಂಬಿ ಇಟ್ರೋ ಜ್ಞಾನದ ಚೀಲ. ಬಾಗಿ ಬಂದವ್ರಿಗೆ ಪೂರ್ಣಾನಂದ ಇರ್ತಾನೋ ಹಿಂಬಾಲ. ಅಫ್ಜಲಪುರ ಬಾಗಣ್ಣ ಬರದನ ಚಾಲ, ಅಫ್ಜಲಪುರ ಬಾಗಣ್ಣ ಬರದನ ಕವನ. ಮಾರುತಿ ಹಾಡಿದರ ತೆಟ ಮಾಡಿದಂಗ ನವಿಲ. ನನ್ನ ರಾಯನ ಹುಲಿ ರಾಯ.